ನಮ್ಮ ಬೆಂಡರವಾಡಿ ಜಾತ್ರೆದು ಅಪ್ಡೇಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತದೆ. ಅಲ್ಲಿ ತನಕ ಬೇಗ ಬೇಗ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಯ್ ಹಲೋ ಫ್ರೆಂಡ್ಸ್, ಇದು ನಿಮ್ಮ ಪ್ರೀತಿಯ Swami kannadiga. ನಮ್ಮ ಬೆಂಡರವಾಡಿ ಜಾತ್ರೆದು ವೀಡಿಯೋಸ್ coming soon. Next ವೀಡಿಯೋಸ್ಗಳು ಬರ್ತಿರ್ತವೆ. ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವೀಡಿಯೋ ಶೇರ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಇದು ನಿಮ್ಮ ಟ್ರೈಲರ್ ಅಂತ ಅಂದ್ಕೊಳ್ಳಿ ನಮ್ಮ ಬೆಂಡರವಾಡಿ ಜಾತ್ರೆದು. ಇನ್ನೂ ವೀಡಿಯೋಸ್ಗಳು ಬರ್ತಾ ಇರ್ತವೆ, ವೀಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿ ತನಕ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ಗಳು ಬರ್ತಾ ಇರ್ತವೆ.
ಮಜ್ಜನವೋ
ಹೂವಿನ ಮಜ್ಜನವೋ ನಮ್ ತಾಯಿಗೆ ಹೂವಿನ ಮಜ್ಜನವೋ.
ಬಂತು ನಮ್ ತೇರು ಊರಿಗೆ ಭಲಾರೆ, ಸುತ್ತಾಡಿ ಬಂತು ಬಂತು ನಮ್ ತೇರು ಊರಿಗೆ.
ಬಂತು ನಮ್ ತೇರು ಬೀದಿಗೆ ಭಲಾರೆ, ಸುತ್ತಾಕಿ ಬಂತು ಬಂತು ನಮ್ ತೇರು ಬೀದಿಗೆ.
ನೆಲದಾಗೆ ಹರಿದಾಳು ಅವ್ವ, ನದಿ ಮ್ಯಾಲೆ ನಡೆದಾಳು ಭಲಾರೆ. ನೆಲದಾಗೆ ಹರಿದಾಳು ಅವ್ವ, ನದಿ ಮ್ಯಾಲೆ ನಡೆದಾಳು ಅವ್ವ.
ಬೋಗಾರ ಕಷ್ಟ ನೂರು ಅನಿಷ್ಟ ನೀಗವ್ವ ಅಂಬೆ ತಾಯೇ ಜಗದಾಂಬೆ.
ಗಂಧದ ಕುಳಿಯೋ ನಮ್ಮವ್ವಗೆ ಗಂಧದ ಕುಳಿಯೋ.
ಗಂಧದ ಕುಳಿಯೋ ನಮ್ಮವ್ವಗೆ ಗಂಧದ ಕುಳಿಯೋ.
ತೇರು ನಮ್ಮೂರು ಒಂದೇನೋ ತಮ್ಮ, ನಾವೆಲ್ಲ ಒಂದು. ತೇರು ನಮ್ಮೂರು.